ಆಪ್ಯಾಯಸ್ವತಮೇತದೆ ವಿಶ್ವತಶ್ವಂ ವೃಷ್ಟಿಂ ಭವಾಭಾಜಸ್ಸುಗಂಧನೆ ಕ್ಷೀರೇಣ ಸ್ತಪಯಾಮಿ. ಆಪ್ಯಾಯಸ್ವತಮೇತದೆ ವಿಶ್ವತಶ್ವಂ ವೃಷ್ಟಿಂ ಭವಾಭಾಜಸ್ಸುಗಂಧನೆ ಕ್ಷೀರೇಣ ಸ್ತಪಯಾಮಿ. ಆಪ್ಯಾಯಸ್ವತಮೇ.
ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇಂದು ನಾವು ಎಲ್ಲಿದ್ದೀವಪ್ಪ ಅಂತಂದರೆ ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕು ಸೂನಗಳ್ಳಿ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಶ್ರೀ ವರದರಾಜಸ್ವಾಮಿ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿದ್ದೀವಿ. ಈ ಬಸಪ್ಪನವರು ಬಂದಾದ ನಂತರ ಇಲ್ಲಿ ಏನೇನು ಪವಾಡಗಳು ಜರುಗಿವೆ, ಇಲ್ಲಿನ ಮಹಿಮೆ ಏನಂತ ಇಲ್ಲಿನ ಸ್ಥಳೀಯ ಜನಗಳು ಹಾಗೂ ಭಕ್ತಾದಿಗಳ ಹತ್ರ ಕೇಳಿ ತಿಳಿಯೋಣ ಬನ್ನಿ.
ಬಸವಪ್ಪನನ್ನು ಬಿಡಲು ಮದ್ದೂರು ತಾಲೂಕಿನ ಮಾಲಗಾರನಹಳ್ಳಿಯಿಂದ ಆರು ತಿಂಗಳ ಕರುವನ್ನು ಸೂನಗಳ್ಳಿ ಗ್ರಾಮಕ್ಕೆ ತರಲಾಗುತ್ತದೆ. ಗುರುಗಳ ನೇತೃತ್ವದಲ್ಲಿ ನಲವತ್ತೆಂಟು ದಿನಗಳ ಮಂಡಲ ಪೂಜೆಯನ್ನು ಮಾಡಿದ ನಂತರ ಶಂಖಚಕ್ರ ಮುದ್ರೆಯನ್ನು ಹೊತ್ತಲಾಗುತ್ತದೆ.
ನಾವೀಗ ಸೂನಗಳ್ಳಿ ಬಸವೇಶ್ವರ ವರದರಾಜ ಸ್ವಾಮಿ ಬಸವಣ್ಣನ ಪುಣ್ಯಕ್ಷೇತ್ರದಲ್ಲಿದ್ದೀವಿ. ಈ ಪುಣ್ಯಕ್ಷೇತ್ರ ತುಂಬಾ ಪುರಾತನವಾದದ್ದು. ಹೇಳ್ಬೇಕಂದ್ರೆ ಒಂದ ಎಂಟ್ನೂರು ವರ್ಷಗಳಾದ್ರೂ ಆಗಿರ್ಬೇಕು ಇಲ್ಲಿ ದೇವಸ್ಥಾನ ನಿರ್ಮಾಣ ಆಗಿ. ಈ ಸ್ಥಳದಲ್ಲಿ ಒಂದು ಹಳೆ ದೇವಸ್ಥಾನ ಇತ್ತು. ಆದ್ರೆ ಈಗ ಜೀರ್ಣೋದ್ಧಾರ ಮಾಡ್ಬೇಕಂದ್ಬಿಟ್ಟು ಸುಮಾರು ಎಷ್ಟು ಕೋಟಿ ಇದು, ಒಂದು ಐದು ಕೋಟಿ ವೆಚ್ಚದಲ್ಲಿ ಒಂದು ಅಂದಾಜು ಇದು ಮಾಡಿದ್ದಾರೆ. ಹಾಗಾಗಿ ಈ ಇದ್ರ ಜೊತೆಗೆ ವರದಪ್ಪನ ಜೊತೆಗೆ ವರದಪ್ಪನವರ ಸೇವಕನಾಗಿ ಬಸವಣ್ಣ ಕೂಡ ಇದ್ದಾನೆ. ತುಂಬಾ ಪ್ರಸಿದ್ಧಿಯಾಗಿ ಈ ಕ್ಷೇತ್ರದ ಮಹಿಮೆಯನ್ನ ಹೆಚ್ಚು ಮಾಡ್ತಾ ವರದರಾಜ ಸ್ವಾಮಿ ಅವ್ರಿಗೆ ಒಂದು ಒಳ್ಳೆ ಹೆಸರುವಾಸಿಯಾಗುವಂಗೆ ಮಾಡಿದ್ದಾನೆ. ಇದು ಮೂಲ ಸ್ಥಳ ಬಂದು ಕಂಚಿ. ಕಂಚಿಯಿಂದ ತಂದು ನಮ್ಮ ಹಿರೀಕರು ಪೂರ್ವಿಕರು ತಂದು ಇಲ್ಲಿ ನೆಲೆ ಮಾಡಿ ಜೀರ್ಣೋದ್ಧಾರ ಮಾಡಿ ಸುಮಾರು ಒಂದು ಎಂಟು ತಲೆಮಾರುಗಳಿಂದ ಇಲ್ಲಿ ಎಲ್ಲರೂ ಪೂಜೆ ಮಾಡ್ತಾ ಇದ್ದಾರೆ. ಜೊತೆಗೆ ತುಂಬಾ ಜನಗಳು ಈ ನವಿಲುಗರಿ ಅದು ಎಲ್ಲ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಹಾಗಾಗಿ ತುಂಬಾ ಪ್ರಸಿದ್ಧಿಯಾದಂತ ಪುಣ್ಯಕ್ಷೇತ್ರ. ಎಲ್ಲಾ ಭಕ್ತಾದಿಗಳು ಒಮ್ಮೆ ಸಂದರ್ಶನ ಮಾಡಿ ಈ ಜೀರ್ಣೋದ್ಧಾರ ಕಾರ್ಯಕ್ಕೆ ತಮ್ಮ ಕೈಲಾದಷ್ಟು ತನು ಮನ ಧನವನ್ನ ಅರ್ಪಿಸ್ಬೇಕಂತ ತಮ್ಮಲ್ಲಿ ಕೋರ್ತೇನೆ.
ಶ್ರೀ ಬಸವಪ್ಪ ಸ್ವಾಮಿಯ ಮಹಿಮೆ ಒಂದಲ್ಲ ಎರಡಲ್ಲ. ಕುಡಿತಕ್ಕೆ ದಾಸರಾಗಿದ್ದಂಥ ಗಂಡಸರ ಈ ಕುಡಿತದ ಚಟದಿಂದ ಬಿಡಿಸಿದ್ದಾರೆ. ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯವನ್ನು ಕರುಣಿಸಿದ್ದಾರೆ ಶ್ರೀ ಸ್ವಾಮಿ. ಮನೆ ಇಲ್ಲದವರಿಗೆ ಮನೆ, ಕೆಲಸ ಇಲ್ಲದವರಿಗೆ ಕೆಲಸ, ಕಂಕಣ ಭಾಗ್ಯ ಇಲ್ಲದವರಿಗೆ ಕಂಕಣ ಭಾಗ್ಯವನ್ನು ಕೊಟ್ಟು ಆಶೀರ್ವದಿಸಿರುವ ಶ್ರೀ ಬಸವಪ್ಪ ಸ್ವಾಮಿ ತನ್ನ ದೈವ ಮಹಿಮೆಯನ್ನು ಮೆರೆದಿದ್ದಾರೆ. ಬಸವಪ್ಪ ಸ್ವಾಮಿ ಎಷ್ಟು ಸೂಕ್ಷ್ಮ ಅಂತಂದರೆ, ಅವರ ಸುತ್ತಮುತ್ತ ಯಾರಾದರೂ ಕುಡಿದು ಅಥವಾ ಡ್ರಿಂಕ್ಸ್ ಮಾಡಿ ಬಂದರೆ ಅವರನ್ನು ಕಂಡುಹಿಡಿದು ತಿವಿಯುತ್ತದೆ.
ಯಾರಾದರೂ ನೆಗೆಟಿವ್ ಮಾತಾಡಿದರೆ ಬಸವಪ್ಪ ಸ್ವಾಮಿ ಬಗ್ಗೆ ಅವರನ್ನು ಕಂಡು ಹಿಡಿದು ತಿವಿದಿರುವ ಗುದ್ದಿರುವ ಪ್ರಕರಣಗಳು ಊರಿನಲ್ಲಿ ಬೆಳಕಿಗೆ ಬಂದಿವೆ. ಅಷ್ಟೇ ಏಕೆ, ಊರಿನ ತುಂಬೆಲ್ಲ ಅಂಗಡಿಗಳು ಡ್ರಿಂಕ್ಸ್ ಮಾಡುವುದನ್ನು ನಿಷೇಧ ಮಾಡಿದೆ. ತಪ್ಪಿ ತಪ್ಪಿ ಯಾರಾದರೂ ಡ್ರಿಂಕ್ಸ್ ಮಾರಿದರೆ ಅಂಥವರನ್ನು ಕಂಡು ಹಿಡಿದು ಶಿಕ್ಷೆ ಕೊಟ್ಟಿದೆ.
ಇದು ಪೂರ್ವಿಕರಿಂದ ಪ್ರಾರಂಭ ಆದಂಥ ಈ ಸೂನಗಳ್ಳಿ ವರದರಾಜ ಸ್ವಾಮಿ ದೇವಸ್ಥಾನ ಬಹಳ ಪುರಾತನವಾದದ್ದು. ಇದರ ಹಿಂದಿನ ಇತಿಹಾಸ ಅಂದರೆ ಕಂಚಿ ವರದರಾಜ ಸ್ವಾಮಿ ದೇವಸ್ ದೇವರೇನಿದ್ರು ಇವರೆಲ್ಲ ಮೂಲತಃ ಇಲ್ಲಿಂದ ವಂಶಸ್ಥರು ಯಾರಿದ್ದಾರೆ ಅವರೆಲ್ಲ ಅಲ್ಲಿಂದ ಬಂದು ಇಲ್ಲಿ ನೆಲೆಸ್ತಂಥವ್ರು. ಹಾಗಾಗಿ ಇಲ್ಲಿಂದ ಅಲ್ಲಿಗೆ ಹೋಗಿ ದೇವರನ್ನ ಮಾಡ್ಕೊಂಡು ಬರೋಕ್ಕಾಗೋದಿಲ್ಲ, ತುಂಬಾ ದೂರ ಆಗ್ತದೆ ಅಂತ ಹೇಳಿ ಅಲ್ಲಿಯ ಒಂದು ಆಶೀರ್ವಾದವನ್ನು ತೆಗೆದುಕೊಂಡು ಕಂಚಿ ವರದರಾಜ ಸ್ವಾಮಿ ಆಶೀರ್ವಾದವನ್ನು ತೆಗೆದುಕೊಂಡು ಬಂದು ಸೂನಗಳ್ಳಿನಲ್ಲೇ ಒಂದು ವರದರಾಜ ಸ್ವಾಮಿ ದೇವಸ್ಥಾನವನ್ನ ಆ ಪೂರ್ವಿಕರು ಕಟ್ಟಿ ಇವತ್ತು ಬಹಳ ಇದಕ್ಕೆ ತುಂಬಾ ಒಕ್ಕಲು ತುಂಬಾ ಜಾಸ್ತಿ ಜನ ಇದ್ದಾರೆ. ತುಂಬಾ ನಾನು ಸಹ ಈ ಒಂದು ಒಕ್ಕಲಿಗೆ ಸೇರ್ತಕ್ಕಂಥವನೇ. ನನ್ನ ಹೆಸರು ವಿಜಯ್ ದೇವ್ ಅಂತ. ನಾನು ನಾನು ಕನಕಪುರ ತಾಲೂಕು ಮೊರಳೆಬೇಕುಪ್ಪೆ ಗ್ರಾಮದವನು. ಇಲ್ಲಿ ನಮ್ಮ ಪೂರ್ವಿಕರು ನಮ್ಮ ಜೆ ಎಫ್ ಡಿ ಜಯರಾಮು ನಾವೆಲ್ಲ ಅಣ್ಣ ತಮ್ಮಂದಿರು, ಒಂದೇ ಮನೆಯವರು ನಾವು. ಹಾಗಾಗಿ ನಾವು ಆ ಸಂಪ್ರದಾಯವನ್ನು ಇವತ್ತು ಸಹ ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ. ಇದಕ್ಕೆ ಆದ ಒಂದು ಇತಿಹಾಸ ಬಹಳಷ್ಟು ದಿವಸದಿಂದ ಐತೆ. ಯಾಕೆಂದ್ರೆ ಪ್ರತಿ ವರ್ಷನೂ ಕಂಚಿ ವರದರಾಜ ಸ್ವಾಮಿ ಏನು ಕೃಪೆ ಇತ್ತು, ಅಲ್ಲಿಂದ ಇವರು ತೀರ್ಥವನ್ನು ತಂದು ಇಲ್ಲಿ ಆ ತೀರ್ಥನ ಹಾಕೋದ್ರ ಮೂಲಕ ಇಲ್ಲಿ ಆ ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ದೇವರ ಕೃಪೆಯಿಂದ ವಂಶಸ್ಥರು ಯಾರ್ಯಾರಿದ್ದಾರೆ, ಈ ಒಂದು ದೇವರ ಒಕ್ಕಲ್ನವ್ರು ಯಾರಿದ್ದಾರೆ, ಅವರೆಲ್ಲ ಈ ದೇವ್ರ ಮೇಲೆ ನಂಬಿಕೆ ಇಟ್ಟು ದೇವರು ನಮ್ಗೆ ಆಶೀರ್ವಾದ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಇವತ್ತು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಬಸವಣ್ಣ ಈ ಗ್ರಾಮಕ್ಕೆ ಬಂದ ಮೇಲೆ ಇದಕ್ಕೆ ದೇವರಿಗೆ ಒಂದು ವಿಶೇಷವಾದ ಶಕ್ತಿ ಬಸವಣ್ಣನ ಮೂಲಕ ಬರ್ತಾ ಇದೆ. ಇವತ್ತು ಬಸವಣ್ಣನ ಕೃಪೆ ಎಲ್ಲಾರ ಮೇಲೂ ಇರಲಿ. ನಮ್ಮ ವಂಶಸ್ಥರು, ನಮ್ಮ ಕುಲಬಾಂಧವರು ಏನೇನು ಅವರೇ ಅವ್ರಿಗೆಲ್ಲರೂ ಒಳ್ಳೇದಾಗ್ಲಿ, ಸಾರ್ವಜನಿಕರಿಗೂ ಒಳ್ಳೇದಾಗ್ಲಿ. ದೇವಸ್ಥಾನ ಕಟ್ತಾವ್ರೆ ನಮ್ಮ ಎಲ್ಲ ಭಕ್ತಾದಿಗಳು. ಊರ್ನವ್ರನ್ನೇ ಬ ಹೊಣೆ ಮಾಡೋದು ಬೇಡ, ನಾವೇನು ಭಕ್ತಾದಿಗಳು ನಮ್ಮ ಕೈಲಾದ ಸೇವೆ ಮಾಡೋದ್ರ ಮೂಲಕ ಒಂದು ಉತ್ತಮವಾದ ಒಂದು ದೇವಸ್ಥಾನವನ್ನ ಕಟ್ಟೋದಕ್ಕೆ ನಾವು ನೀವೆಲ್ಲ ನೆರವಾಗೋಣ. ನಾವು ಯಾಕೆಂದ್ರೆ ನಮ್ಮ ದೇವ್ರು ನಾವು ಮಾಡ್ತಾ ಇರೋದು, ಬೇರೆ ದೇವ್ರು ಮಾಡ್ತಾ ಇಲ್ಲ ಅಂತ ಹೇಳಿ ನನ್ನ ಸಾರ್ವಜನಿಕರ ವಿರೋಧಿಸ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಡಿಸೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಸ್ವಾಮಿ ನಮ್ಮ ಊರಿಗೆ ದೈವ ಪಾದಾರ್ಪಣೆ ಆಯ್ತು. ಅಲ್ಲಿನಿಂದ ಈ ಪವಾಡಗಳನ್ನು ಮಾಡ್ತಾ ಬಂದಿದ್ದಾರೆ ಸ್ವಾಮಿ. ಮೂರು ವರ್ಷ ಐದು ತಿಂಗಳಾಗಿದೆ ಈ ಸ್ವಾಮಿಯನ್ನ ಅಲ್ಲಿಂದ ಇಲ್ಲಿ ತನಕ ನೋಡ್ತಾ ಇರೋದು ನಮ್ಮೂರಿನ ದೇವರಾಜ್ ಅನ್ನುವಂತ ವ್ಯಕ್ತಿ. ಈ ಸ್ವಾಮಿಯನ್ನ ಮೈ ತೊಳೆಯುವುದು, ಸ್ವಾಮಿಯನ್ನ ನೋಡ್ಕೊಳ್ಳೋದು, ಮೇವು ಹಾಕುದು ಎಲ್ಲವನ್ನು ನೋಡ್ಕೊಳ್ತಾ ಇದ್ದಾರೆ ಶ್ರದ್ಧಾ ಭಕ್ತಿಯಿಂದ. ಈ ಸ್ವಾಮಿ ಬಂದ ಮೇಲೆ ನಮ್ಮ ಊರಿನಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಆಗ್ತಾ ಇತ್ತು ಎಲ್ಲಾ ಅಂಗಡಿಯಲ್ಲೂ, ಈಗ ಸ್ಟಾಪ್ ಆಗಿದೆ. ಎಲ್ಲೇ ಮಾರಾಟ ಮಾಡಿದ್ರು ಅದನ್ನ ಶಕ್ತಿಯ ಭಗವಂತ ಯಾರು ತಪ್ಪು ಮಾಡ್ತಾರೆ.
ಅಲ್ಲಿ ಹೋಗಿ ಪೂಜೆ ಕೊಡುವಂತ ಆ ಬಲವನ್ನ ಅವರು ಹೊಂದಿದ್ದಾರೆ. ನಮ್ಮೂರಲ್ಲಿ ಎಲ್ಲಿ ಮದ್ಯ ಮಾರಾಟ ಅಥವಾ ಸರಾಯಿ, ಶರಾಬು, ವಿಸ್ಕಿ ಏನು ಮಾರುವಂಗಿಲ್ಲ. ಅಂದ್ರೆ ಯಾರೇ ಮಾರಾಟ ಮಾಡಿದ್ರು ಅವ್ರನ್ನ ಹುಡುಕಿ ಅವ್ರಿಗೆ ಶಿಕ್ಷೆ ಕೊಡುವಂಥದ್ದು ಸ್ವಾಮಿಯ ಒಂದು ಗುಣ ಆಗಿದೆ. ಸ್ವಾಮಿಯ ಬಂದ್ಮೇಲೆ ನಾವೆಲ್ಲ ಒಂಥರ ಮಲಗ್ದಂಗಿದ್ವು, ಈಗ ಬಡದಿ ಎಬ್ಬಿಸಿದ್ದಾರೆ. ಅವ್ರು ಬಂದ ಮೇಲೆ ದೇವಸ್ಥಾನ ಆಗ್ತದೆ, ದೊಡ್ಡ ಬಿಲ್ಡಿಂಗ್ ಆಗ್ತದೆ, ಐದು ಕೋಟಿ ಪ್ರಾಜೆಕ್ಟ್. ಸುಮಾರು ನೂರಾರು ಊರುಗಳಿಂದ ಭಕ್ತಾದಿಗಳು ಇಲ್ಲಿ ನಮ್ಮೂರಿಗೆ ಬರ್ತಾ ಇದ್ದಾರೆ. ಸ್ವಾಮಿ ಸುಮಾರು ಕಡೆ ನೂರಾರು ಊರುಗಳಿಗೆ ಹೋಗಿ ಅಲ್ಲಿ ಪೂಜೆ ಕೊಟ್ಟಿದ್ದಾರೆ, ದರ್ಶನ ಕೊಟ್ಟಿದ್ದಾರೆ. ಈ ಸ್ವಾಮಿಯ ದಯೆಯಿಂದ ಈ ಸ್ವಾಮಿಯ ದಯೆಯಿಂದ ತುಂಬಾ ಜನಕ್ಕೆ ಒಳ್ಳೇದಾಗ್ತದೆ. ಈ ನಮ್ಮೂರಿನ ಸೂನಗಳ್ಳಿ ಗ್ರಾಮ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು ಸೂನಗಳ್ಳಿ ಗ್ರಾಮದಲ್ಲಿರುವಂತಹ ಈ ಸ್ವಾಮಿಯ ದಯೆಯಿಂದ ಎಲ್ರಿಗೂ ಒಳ್ಳೇದಾಗ್ತದೆ. ಈ ಸ್ವಾಮಿಯನ್ನ ಹಗಲಿರುಳು ನೋಡ್ಕೊಳ್ತಾ ಇರುವಂತ ದೇವರಾಜ ಗೌಡರಿಗೆ, ಈ ಗ್ರಾಮದವರು ಸೇರಿದಂತೆ ಬರುವ ಇರುವಂತ ಭಕ್ತಾದಿಗಳಿಗೆ ಎಲ್ರಿಗೂ ಒಳ್ಳೇದಾಗ್ಲಿ.
ಕುಡ್ಕ ಚಟ ಕುಡ್ಕ ಚಟಕ್ಕೆ ಒಳಗಾಗಿರೋರ್ ಕರ್ಕೊಂಡ್ ಬಂದು ಬಿಡಿಸ್ತಾರೆ.
ಇಲ್ಲಿ ಇನ್ನೊಂದು ವಿಶೇಷವಾದಂತ ಏನಂತಂದ್ರೆ, ಹಿಂದೆ ಹೇಳೋ ಪ್ರಕಾರ ಯಾರು ತುಂಬಾ ಕುಡಿತದ ಚಟಕ್ಕೆ ಒಳಗಾಗಿರ್ತಾರೆ, ತೋಳನ್ನ ನೋಡ್ದ ನೋಡಕ್ಕಾಗದೇ ಇರುವಂತ ಹೆಂಡತಿ ಮಗಳಿರ್ಬೋದು, ಹೌದು, ಬಂದು ಸ್ವಾಮಿಯನ್ನ ಪ್ರಾರ್ಥಿಸಿದ್ರೆ ಅವರ ಕುಡಿತದ ಚಟವನ್ನ ಬಿಡಿಸ್ತಾರೆ. ಆ ಸ್ವಾಮಿ ತನ್ನ ಮಹಿಮೆಯನ್ನ ತೋರಿಸ್ತಾ ಇದ್ದಾರೆ. ಈಗ ಆಲ್ರೆಡಿ ತುಂಬಾ ಕಡೆ ಅದನ್ನ ಮಾಡಿದ್ದಾರೆ. ಮೊದಲು ಯಾರೋ ಒಬ್ರು ಬಂದು ನನ್ ಗಂಡ ಕುಡಿತಾನೆ, ಹೊಡಿತಾನೆ, ಇವೆಲ್ಲ ಆಸ್ತಿ ಬೇಡದಾಗ ಆ ಸ್ವಾಮಿ ಇವರು ಆ ಕುಡಿತ ಚಟವನ್ನ ಬಿಡಿಸ್ತಾರೆ. ಇದು ನಾವೆಲ್ಲ ಜ್ವಲಂತ ಸಾಕ್ಷಿಯಾಗಿದ್ದೀವಿ, ನೋಡ್ತಾ ಇದ್ದೀವಿ. ಯಾರೇ ಭಕ್ತಾದಿಗಳು ತಮ್ಮ ಈಡೇರಿಕೆಯನ್ನ ಬಂದು ಸ್ವಾಮಿಯಲ್ಲಿ ಒಪ್ಪಿಸ್ಕೊಂಡ್ರೆ ಸ್ವಾಮಿ ಅದನ್ನ ನೆರವೇರಿಸ್ಕೊಡ್ತಾನೆ. ದಯಮಾಡಿ ನೀವೆಲ್ಲ ಬಂದು ಸ್ವಾಮಿಯಲ್ಲಿ ನಿಷ್ಠಾಗಿ ಭಕ್ತಿ ನಿಮ್ಮ ಸಂಕಷ್ಟಗಳನ್ನ ವರದರಾಜ ಸ್ವಾಮಿ ಕಳೀತಾರೆ ಎನ್ನುವಂತ ಆಶಯದೊಂದಿಗೆ ಮಕ್ಕಳು
ಮಕ್ಳು ಮಕ್ಳಿಲ್ದೆ ಇದ್ದವ್ರಿಗೆ ಮಕ್ಳಿಗೆ ಮಕ್ಳ ಭಾಗ್ಯ ಕೊಡ್ಬೇಕು, ಸಂತಾನ ಭಾಗ್ಯ ಇಲ್ದೆ.
ಸಂತಾನ ಭಾಗ್ಯ ಇಲ್ಲದೆ ಮಕ್ಕಳು ಆ ಮನೆ ಆಗದೆ ಇರೋರ್ಗೆ, ಎಲ್ಲ ಹಲವಾರು ಸಮಸ್ಯೆ ಇರೋರ್ಗೆ, ಮದುವೆ ಆಗದೆ ಇರೋರ್ಗೆ, ಅನೇಕ ಸಮಸ್ಯೆಗಳಿಗೆ ಅನೇಕ ಸಮಸ್ಯೆಗಳನ್ನ ಸ್ವಾಮಿ ಕಳೀತಿದ್ದಾರೆ. ಈ ಸ್ವಾಮಿ ಪವಾಡವನ್ನ ತೋರಿಸ್ತಾ ಇದ್ದಾರೆ, ಮಹಿಮೆಯನ್ನು ತೋರಿಸ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ. ರಮಣ ಗೋವಿಂದ.
ನಮಸ್ಕಾರ ನಮಸ್ಕಾರ.
ನಮ್ಮೂರಿನಲ್ಲಿ ಈಗ ಬಸಪ್ಪ ಬಂದ ಮೇಲೆ ಮೂರು ವರ್ಷದಿಂದ ಸೇಂದಿ ಸರಾಪು ಯಾವುದೇ ವಿಚಾರನೂ ಇಲ್ಲ. ಬಸಪ್ಪ ಕಂಡಲ್ಲೇ ಪನಿಷ್ಮೆಂಟ್ ಅಲ್ಲೇ ಇದು ಮಾಡ್ತಾನೆ. ಯಾವುದೇ ಅಂಗಡಿ ಮುಂಗಟ್ಟುಗಳಲ್ಲಿ ಎಲ್ಲೂ ಮಾರುವುದಿಲ್ಲ, ಮತ್ತೆ ಕುಡಿಯುವುದೂ ಇಲ್ಲ. ಇದು ಮೂರು ವರ್ಷದಿಂದ ನಡೆದು ಬಂದಿದೆ, ಯಾವುದೇ ಕಾರಣಕ್ಕೂ ನಿಲ್ಲಿಸ್ತಾ ನಿಲ್ಲಿಸಿದೆ.
ನಮಸ್ತೆ, ನಾವು ಈ ದೇವಸ್ಥಾನದ ಅರ್ಚಕರು. ಕಲ್ಯಾಣ ಅದ್ಭುತ ಗಾತ್ರಾಯ ಕಾಮಿದಾತ ಪ್ರದಾಯಣೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಇದು ಕಂಚಿ ವರದರಾಜ ಸ್ವಾಮಿ ದೇವಸ್ಥಾನ ಅಂತೇಳಿ ಸೂನ್ಗಳಲ್ಲಿ. ಇದು ಒಂದು ಐನೂರು ವರ್ಷಗಳ ಕಾಲದಿಂದ ಈ ದೇವಸ್ಥಾನ ಇದೆ. ಈ ಕಂಚಿಲಿ ಯಾವತ್ತು ಬ್ರಹ್ಮರಥೋತ್ಸವ ನಡೆಯುತ್ತೆ ಅವತ್ತು ಇಲ್ಲಿ ಬ್ರಹ್ಮರಥೋತ್ಸವ ನಡೆಯುತ್ತೆ. ಈ ವಿಗ್ರಹ ಬಂದು ಕಂಚಿಯಿಂದ ಬಂದು ಇಲ್ಲಿ ನೆಲೆಸಿರುವಂತ ವಿಗ್ರಹ ಇದು. ಇಲ್ಲಿ ತುಂಬಾ ಬಸಪ್ಪನ ಬಿಟ್ಟ ಮೇಲೆ ಪವಾಡಗಳು, ಬೇಜಾನ್ ಪವಾಡಗಳು, ಶಕ್ತಿಗಳು ನಡೀತಿದೆ. ಮತ್ತೆ ನಮ್ಮೂರಿನಲ್ಲಿ ಎಣ್ಣೆ ಮಾರಾಟ ಮಾಡ್ತಿದ್ರು, ಯಾವ ಸರ್ಕಾರದವರು ಯಾರು ಬ್ಯಾನ್ ಮಾಡೋಕ್ಕಾಗಿರ್ಲಿಲ್ಲ. ಇದನ್ನ ಎಣ್ಣೆ ಎಲ್ಲಾನು ಬ್ಯಾನ್ ಮಾಡ್ಸೈತೆ ಬಸವಪ್ಪ. ಹಂಗಾಗಿ ನಮ್ಮೂರಲ್ಲಿ ಯಾವುದೇ ತರದ ಎಣ್ಣೆ ಮದ್ಯ ಮಾರಾಟ ಏನು ಮಾಡ್ತಿಲ್ಲ, ಎಲ್ಲ ಬ್ಯಾನ್ ಆಗಿದೆ. ಇದರಿಂದ ನಮ್ಮೂರಿನ ಜನಗಳಿಗೆ ಯಾವುದೇ ತರದ್ದು ತೊಂದರೆ ಆಗದೇನೆ ಚೆನ್ನಾಗೆಲ್ಲ ನಡ್ಕೊಂಡು ಹೋಗ್ತಾ ಇದೆ.
ಈ ಬಸವಪ್ಪ ಬಂದ ನಿಮ್ ಊರು ಯಾವ ರೀತಿ ಅಭಿವೃದ್ಧಿ ಆಗ್ತಾ ಇದೆ?
ಭಾರಿ ಒಳ್ಳೇದಾಯ್ತದೆ. ಬಸವಪ್ಪ ಬಂದ ಮೇಲಂತೂ ಭಯಂಕರ ಊರಿಗೆ ಭಾರಿ ಒಳ್ಳೇದಾಯ್ತದೆ. ಯಾವ ಕೆಟ್ಟ ಒಂದು ದುಶ್ಚಟಗಳಾಗ್ಬೋದು ಅದು ಇದು ಯಾವುದು ಏನು ನಡೀತಾ ಇಲ್ಲ, ಎಲ್ಲಾರ್ಗೂ ಒಳ್ಳೇದಾಯ್ತದೆ.
ನಮ್ಮೂರು ಸೂನಗಳ್ಳಿ, ಸೂನಗಳ್ಳಿ ಅಂಚಿದೇವಮ್ಮ ದೇವಸ್ಥಾನ ಇದು. ಅಂಚಿದೇವಮ್ಮ ಅಂದ್ರೆ ಲಕ್ಷ್ಮಿಯ ರೂಪ, ಲಕ್ಷ್ಮಿಯ ರೂಪ. ಇಲ್ಲಿ ಮುಂದೆ ಈ ವರದರಾಜ ಸ್ವಾಮಿ, ವರದರಾಜ ಸ್ವಾಮಿ ನಾರಾಯಣ ರೂಪ, ಲಕ್ಷ್ಮೀ ನಾರಾಯಣ ರೂಪ, ವರದರಾಜ ಸ್ವಾಮಿ ನಾರಾಯಣ, ಅಂಚಿದೇವಮ್ಮ ತಾಯಿ ಲಕ್ಷ್ಮೀ ತಾಯಿ. ಇಲ್ಲಿ ಮೂಲ ಕೆತ್ತನೆಯ ಇದ್ರದ ವಿಗ್ರಹ ಇಲ್ಲ, ಅಂದ್ರೆ ಶಿಲ್ಪಕಲೆ ಇಲ್ಲ. ಇಲ್ಲಿ ಆ ಬಹುಶಃ ಬೆಳ್ಳಿ ಅಥವಾ ಲೋಹದ ಒಂದು ಪ್ರತಿಮೆಯನ್ನ ಇಟ್ಟುಕೊಂಡು ಪ್ರತಿನಿತ್ಯ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಪಕ್ಕಕ್ಕೆ ರಾಮ ಮಂದಿರ ಇದೆ. ರಾಮ ಮಂದಿರದಲ್ಲಿ ಶ್ರೀ ವರ ಶ್ರೀ ವರದರಾಜ ಸ್ವಾಮಿಯ ಮೂರ್ತಿಯ ಪೂಜೆ ಈಗ ನಡೀತಾ ಇದೆ. ಮುಂದೆ ಈಗ ಕಲ್ಲು ಕಟ್ಟಡ ದೊಡ್ಡ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇದೆ. ಪಕ್ಕದಲ್ಲಿ ಅಂಚಿದೇವಮ್ಮ ತಾಯಿ. ಈಗ ಅಂಚಿದೇವಮ್ಮ ತಾಯಿ ಇಲ್ಲಿದ್ರೆ ಇಲ್ಲಿ ಮತ್ತೆ ನಮ್ಮ ಅಂಬೇಡ್ಕರ್ ಬೀದಿಯಲ್ಲಿ ಸಹ ಅಂಚಿದೇವಮ್ಮ ತಾಯಿ ಇದ್ದಾರೆ. ಅಲ್ಲಿ ವಿಗ್ರಹ ರೂಪದಲ್ಲಿ, ಶಿಲೆ ರೂಪದಲ್ಲಿ ಅದ್ಭುತವಾಗಿ ಒಂದು ದೇವಸ್ಥಾನ ಇದೆ. ಅಂಚಿದೇವಮ್ಮ ಒಂದೇ ದೇವರು. ಬಹುಶಃ ವಿಶೇಷ ನಮ್ಮ ಊರಿನಲ್ಲಿ ಒಂದೇ ಊರಿನಲ್ಲಿ.
ಎರಡು ಆ, ವಿಗ್ರಹಗಳಿದೆ, ಒಂದೇ ದೇವರು. ಸೊ ಇಲ್ಲಿ ಹಂಚಿ ದೇವಮ್ಮ ಇದೆ, ದೇವಸ್ಥಾನ ಇದೆ. ಮತ್ತೊಂದು ಅಲ್ಲೊಂದು ದೇವಮ್ಮ ಇದೆ. ದೇವಮ್ಮ ಕಂಚಿ ವರದರಾಯ, ಹಾ ಕಂಚಿ ದೇವಮ್ಮ, ಕಂಚಿ ವರದರಾಯ ಸ್ವಾಮಿ. ಸೊ ಈ ರೀತಿಯಾಗಿ ಒಂದು ವಿಶೇಷ ಕಂಚಿ ದೇವಮ್ಮ ದೇವಸ್ಥಾನದಲ್ಲಿ ಮುಂದೆ ಒಳಗಡೆ ಹೋದ್ರೆ ಅದರ ಪೂರ್ಣ ವಿವರನ ಕೊಡ್ಬೋದು.
ಇಷ್ಟವಾದ ದೇವರು ನಮ್ಮ ಮನೆ ದೇವರು. ಭಕ್ತಿಯಿಂದ ಏನೋ ನಾಮ್ ಮಾಡಿದ್ರೆ ಅವನು ಏನೋ ಕರುಣೆ ಅದ. ಈಗ ಈಗ ಐದಾರು ವರ್ಷದಿಂದ ಈಚೆಗೆ ಕರುಣೆ ತೋರವನೆ. ಏನೋ ಮಾಡ್ದವ್ರಿಗೆ ಮಷ್ಟಕ್ ಮಾಡ್ಬಿಡ್ತಾನೆ, ಮಾಡ್ದೆ ಇದ್ದವ್ರ ತುಳ್ದು ಬಿಡ್ತಾನೆ. ಅಷ್ಟೇ ಅವನು ಬಹಳ ಇದದ ಕಣಪ್ಪ. ನಮ್ಮ ಬಸವಪ್ಪ ಬಂದ್ಮೇಲೆ ಊರಿಗೂ ಒಳ್ಳೇದಾಯ್ತು, ಬಂದವ್ರಿಗೂ ಒಳ್ಳೇದಾಯ್ತು. ಅವನು ಕಂಚಿಯಿಂದ ಅಡ್ಡಲ್ಲಿ ಬಂದವನು.